ಎಲ್ಲಾ ಕಾಲದಲ್ಲೂ ತಕ್ಷಣ ಬಿಸಿ ನೀರು ಇಲ್ಲಿ ಒಂದು ಮೆಟೀರಿಯಲ್ ಬಂದಿದೆ. ಅದರ ಬಗ್ಗೆ ಮಾಹಿತಿ ಮಾಡೋಣ. ಸರ್, ನಮಸ್ತೆ.
ಸರ್, ನಮಸ್ತೆ ಸರ್.
ಸರ್, ತಮ್ಮ ಡಿವೈಸ್.
ಶಿವು ಅಂತ ಸರ್, ನಾವು ಬೆಂಗಳೂರಿಂದ ಬಂದಿದ್ದೀವಿ. ಇದು ಎಲೆಕ್ಟ್ರಿಕ್ ಇನ್ಸ್ಟಂಟ್ ಗೀಸರ್ ಅಂತ.
ಹಾಂ ಸರ್.
ಇದು ಎಲ್ಲ ಗೀಸರ್ಗಳಿಗೂ ಕಂಪ್ಯಾರಿಸನ್ ಮಾಡಿದ್ರೆ ತುಂಬ ಕರೆಂಟ್ ಕಡಿಮೆ ಬಿಲ್ ಬರುತ್ತೆ. ಜೊತೆಗೆ ಪ್ಲಂಬರ್, ಎಲೆಕ್ಟ್ರಿಷಿಯನ್ ಯಾರು ಬೇಕಾಗಿಲ್ಲ.
ಹಾಂ ಹಾಂ
ನೋಡಿ, ಡೈರೆಕ್ಟು ಈ ಥರ ಸ್ಕ್ರೂ ಹಾಕೊಳ್ಳೋ ಸರ್. ಸ್ಕ್ರೂ ಹಾಕಿ ಫೋಟೋ ಥರ ಹ್ಯಾಂಗ್ ಮಾಡ್ಕೊಳ್ಳೋದ್ರಿ. ಈ ಥರ ಫೋಟೋ ಥರ ಹ್ಯಾಂಗ್ ಮಾಡೋದ್ರಿ. ತಣ್ಣೀರಿಂದ ನಲ್ಲಿ ಇದೆಯಲ್ಲ, ಆ ನಲ್ಲಿ ಕನೆಕ್ಷನ್ ಮಾಡೋದ್ರಿ. ಇದು ಪ್ಲಗ್ ಪಾಯಿಂಟ್ ಹಾಕೊಳ್ಳೋದ್ರಿ. ನಳದಿಂದ ನೀರು ಬಿಟ್ಟು ಸ್ವಿಚ್ ಆನ್ ಮಾಡಿದ್ರೆ 10 ಸೆಕೆಂಡಲ್ಲಿ ಬಿಸಿ ಆಗುತ್ತೆ.
10 ಸೆಕೆಂಡು.
ಒಂದ್ಸಲ ಬಿಸಿ ನೀರು ಬಂತು ಅಂದ್ರೆ ನೀವಾಗಿ ನೀವು ನಿಲ್ಸೋವರೆಗೂ ಬಿಸಿ ನೀರು ಬರ್ತಾನೆ ಇರುತ್ತೆ.
ಸರ್, ಏನು ಕಾಸ್ಟ್ ಇದೆ ಅದು?
ಅಡುಗೆ ಮಾಡ್ಬೋದು, ಸ್ನಾನ ಮಾಡ್ಬೋದು, ಪಾತ್ರೆ ತೊಳಿಬೋದು. ನೋಡಿ, ನೀರು ಮುಟ್ಟಿ, ಮಿಷಿನ್ ಮುಟ್ಟಿ, ಕೈಲಿ ಇಟ್ಕೊಳ್ಳಿ, ಶಾಕ್ ಬರುತ್ತೆ. ಆ ಥರದ್ದೆಲ್ಲ ಏನು ಇರೋದೇ ಇಲ್ಲ ಸರ್. ಫ್ರಾಕ್ಷನ್ ಆಫ್ ಸೆಕೆಂಡ್ಸಲ್ಲಿ ಬಿಸಿ ನೀರು ಬರ್ತಾನೆ ಇರುತ್ತೆ ಸರ್ ನಿಮಗೆ.
ಇದು ತಮ್ಮ ಬಿಸಿ ಐತೆ.
ಹಾಂ, ₹3170 ಇದೆ ರೀ. ಇಲ್ಲಿ ಆಫರ್ ಅಂತ ₹1900 ಕೊಡ್ತಾ ಇದೀವಿ ರೀ.
ಅದೇ ಕೃಷಿ ಮೇಳಕ್ಕೆ?
ಹಾಂ, ಕೃಷಿ ಮೇಳಕ್ಕೆ. 7 ವರ್ಷ ವಾರಂಟಿ, 2 ವರ್ಷ ಗ್ಯಾರಂಟಿ ಇರ್ತದೆ ಸರ್.
ಓಕೆ ಸರ್, ಏನಾದರೂ ಅದು ಕೆಟ್ಟರೆ ಏನು, ಅದೇನು ರಿಪೇರಿ ಎಲ್ಲಿ ಮಾಡಿಸ್
ವಾರಂಟಿ ಇರ್ತದ್ರಿ, 2 ವರ್ಷ ಗ್ಯಾರಂಟಿ ಇರ್ತದ್ರಿ.
ಹಾಂ ಹಾಂ
ಪ್ರತಿ ಜಿಲ್ಲೆದಾಗೂ ನಮ್ದು ಸರ್ವಿಸಿಂಗ್ ಎಲ್ಲ ಅವೈಲೇಬಲ್ ಇರ್ತದ್ರಿ.
ಹಾಂ ಹಾಂ
ಅಲ್ಲಿ ಯಾವ ಜಿಲ್ಲೆದಲ್ಲಿ ನಮ್ದು ಡಿಸ್ಟ್ರಿಬ್ಯೂಷನ್ ಇರೋದ್ರಿಂದ ಯಾವುದೇ ಡಿಸ್ಟಿಕ್ ಅಲ್ಲಿ ತಗೊಂಡ್ರು, ಎಲ್ಲಿ ನಾವು ಎಲ್ಲಿಂದ ಕಳ್ಸಿದ್ರು ಕೂಡ, ಯಾವುದೇ ಜಿಲ್ಲೆಯಲ್ಲಿ ಬೇಕಾದ್ರೂ ಸರ್ವಿಸ್ ಅನ್ನ ಪಡ್ಕೋಬಹುದು ಸರ್.
ಹಾಂ ಹಾಂ. ಹಾಂ ಹಾಂ ಹಾಂ
ನಮ್ದು ಫೋನ್ ನಂಬರ್ ಇರುತ್ತೆ ಸರ್. ಸಪೋಸ್ ಏನಾದ್ರು ಬೇಕು ಅಂದ್ರೆ ಇವರು ಫೋನ್ ಪೇ, ಗೂಗಲ್ ಪೇ ಮಾಡಿದ್ರೆ ನಾವು ಕರ್ನಾಟಕದ ಯಾವುದೇ ಮೂಲೆಗಾದ್ರೂ ಫ್ರೀ ಡೆಲಿವರಿ ಮಾಡ್ತೀವಿ ಸರ್. 7353455835, 735343455835. ಈ ನಂಬರ್ಗೆ ಫೋನ್ ಪೇ ಅಥವಾ ಗೂಗಲ್ ಪೇ ಮಾಡಿ ವಿತ್ ಪಿನ್ ಕೋಡ್ ಸಮೇತ ಅಡ್ರೆಸ್ ಕಳಿಸ್ಕೊಟ್ರೆ ನಾವು ಎಲ್ಲಿಗೆ ಬೇಕಾದ್ರೂ ಕೊರಿಯರ್ ಮಾಡ್ತೀವಿ.
ಓಕೆ ಸರ್, ತಮ್ಮ ಮಾಹಿತಿಗೆ thank you, ಧನ್ಯವಾದಗಳು.
Thank you.
ಇಲ್ಲಿ ನೋಡ್ಬೋದು, ಇಲ್ಲಿ ಮುಗುಳ್ಕೋಡದಲ್ಲಿ ಏನು ಕೃಷಿ ಮೇಳ ನಡೀತಾ ಇದೆ, ಅಲ್ಲಿ ಈ ಒಂದು ಡಿವೈಸಸ್ ಬಂದಿದೆ. ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.